ಬಾಗಲಕೋಟೆಯಲ್ಲಿ ಹಿಂದೂ ಜಾಗರಣ ವೇದಿಕೆಯಿಂದ ಅಖಂಡ ಭಾರತ ಸಂಕಲ್ಪ ದಿನದ ಅಂಗವಾಗಿ ನಗರದಲ್ಲಿ ಪಂಜಿನ ಮೆರವಣಿಗೆ ಹಾಗೂ ರಾತ್ರಿ 12 ಗಂಟೆಗೆ ಧ್ವಜಾರೋಹಣ ಮಾಡುವುದರ ಮುಖಾಂತರ ಅಖಂಡ ಭಾರತದ ಸಂಕಲ್ಪವನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಹಾಂತೇಶ್ ಶೆಟ್ಟರ್, ಕುಮಾರಸ್ವಾಮಿ ಹಿರೇಮಠ್ ಆಗಮಿಸಿದ್ದರು. ಮುಖ್ಯ ವಕ್ತಾರರಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಉತ್ತರ ಪ್ರಾಂತ ಕಾರ್ಯಕಾರಿಗಳಾದ ಶ್ರೀಯುತ ಡಾಕ್ಟರ್ ರವೀಂದ್ರ ಜಿ ಅವರು ಮುಖ್ಯ ವಕ್ತಾರರಾಗಿ ಮಾತನಾಡಿದರು.
ಆದರೆ ಮುಖ್ಯವಾಗಿ ಬಾಗಲಕೋಟೆಯಂಥ ವಿದ್ಯಾಕೇಂದ್ರದಲ್ಲಿ ಇಲ್ಲಿರುವಂಥ ಪ್ರೊಫೆಸರ್ಗಳು, ಇಲ್ಲಿರುವಂಥ ವಕೀಲರು, ಪತ್ರಕರ್ತರು ಎಲ್ಲರೂ ಕೂಡ ದೇಶದ ವಿಭಜನೆ ಯಾಕಾಯಿತು ಅನ್ನೋ ವಿಷಯವನ್ನು ಗಂಭೀರವಾಗಿ ಆಲೋಚನೆ ಮಾಡುವಂಥದ್ದು, ಅದರ ಬಗ್ಗೆ ಚಿಂತನ ಮಂಥನ ಮಾಡೋದು, ಅದೆಲ್ಲವೂ ಅವಶ್ಯಕತೆ ಇದೆ.
ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯ ಪ್ರಯುಕ್ತ ಎಲ್ಲರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಅದೇ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿವಿಧ ಕ್ಷೇತ್ರದಲ್ಲಿ ಒಂದಾದ ಕ್ಷೇತ್ರ ಹಿಂದೂ ಜಾಗರಣ ವೇದಿಕೆ ಕಾರಣದಿಂದ ಈ ಅಖಂಡ ಭಾರತ ಸಂಕಲ್ಪ ದಿನ ಆಚರಣೆಯನ್ನ ನಾವೆಲ್ಲರೂ ಇಡೀ ದೇಶಾದ್ಯಂತ ನಾವೆಲ್ಲರೂ ಆಚರಣೆ ಮಾಡ್ತಿದ್ವಿ.
ಹಿಂದೂ ಯುವತಿಯರನ್ನು ಉಳಿಸುವುದರಲ್ಲಿ ಅವರದೊಂದು ಮುಖ್ಯ ಪಾತ್ರವಿದೆ. ನಾನು ಸಾಕಷ್ಟು ಸರಿ ಕುಮಾರಸ್ವಾಮಿ ಹಿರೇಮಠ ಅವ್ರ ಜೊತೆ ಮಾತಾಡಿದಾಗ ಅವ್ರು ಹೇಳ್ತಿರ್ತಾರೆ, ನಮ್ಮ ಹುಡುಗಿಯರನ್ನು ಹಾದಿ ತಪ್ಪಿಸಲು ಪ್ರಯತ್ನಿಸಿದಾಗ ಅವ್ರು ಉಳಿಸಿದ ಕತೆಗಳು ಭಾಳ ಚಂದ, ಭಾಳ ಚೆನ್ನಾಗಿ ಕತೆ ಅಂತ ನಾವು ಈಗ ಅಂತೀವಿ. ಬಟ್ ಅವ್ರು ಮಾಡುವಾಗ ಯಾವುದೇ ಥರ ಕೋರ್ಟು, ಕಚೇರಿ, ಪೊಲೀಸ್ ಯಾವುದಕ್ಕೂ ಅಂಜಲಾರದ ಅವರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಯುವತಿಯರನ್ನು ಉಳಿಸಿದ್ದು ಅದೊಂದು ಶ್ಲಾಘನೀಯ ಕೆಲಸ. ಅದೇ ಥರ ಅವರು ತಮ್ಮ ಕೆಲಸವನ್ನು ಮುಂದುವರಿಸಲಿ.
ಅಖಂಡ ಭಾರತ ಸಂಕಲ್ಪ ಏನಿದೆ, ಅದು ಸಂಕಲ್ಪದಿಂದ ಒಂದು ಕನಸು, ಕನಸಿನಿಂದ ನನಸಾಗಬೇಕಂದ್ರೆ ಎರಡು ಹೆಜ್ಜೆಗಳಲ್ಲಿ ನಾವು ಮಾಡಬಹುದು. ಒಂದು ಏನಂದ್ರೆ, ಭಾರತವನ್ನು ನಾವು ಅಟ್ಲೀಸ್ಟ್ ಒಂದು ಲೆವೆಲಲ್ಲಿ ಪಾಲಿಸಿ ಲೀಡರ್, ಪಾಲಿಸಿ ಲೀಡರ್ ಅಂದರೆ ಸುತ್ತಮುತ್ತಲದ ರಾಷ್ಟ್ರಗಳು ನಮ್ಮನ್ನು ಯಾವುದೇ ಪಾಲಿಸಿ ಮಾಡಬೇಕಂದ್ರೆ ನಮ್ಮನ್ನು ಫಾಲೋ ಮಾಡಬೇಕು. ಅದನ್ನು ಒಂದನೇ ಹೆಜ್ಜೆಯಾಗಿ ಇಟ್ಟುಕೊಂಡು, ಎರಡನೇದು ಭೌಗೋಳಿಕವಾಗಿ ಇಂಟಿಗ್ರೇಷನ್, ಅಂದರೆ ಫಿಸಿಕಲ್ ಇಂಟಿಗ್ರೇಷನ್ನಲ್ಲಿ ಎರಡು ಸ್ಟೆಪ್ನಲ್ಲಿ ಮಾಡ್ಕೋಬಹುದು ಅಂತ ನಾನು ಎರಡು ಮಾತಲ್ಲಿ ಹೇಳಲು ಇಚ್ಛಿಸ್ಬಿಡ್ತೇನೆ.
ಏಕೆಂದರೆ ಇತಿಹಾಸವನ್ನು ನೆನಪು ಮಾಡ್ಕೊಳ್ಳೋದಕ್ಕೋಸ್ಕರ ಅಲ್ಲ, ಮುಂದೆ ಹಾಗಾಗಬಾರದು ಅನ್ನೋ ಕಾರಣಕ್ಕೆ. ಹಾಗಾಗಿ ಇದೊಂದು ವೈಚಾರಿಕವಾದಂಥ ಕಾರ್ಯಕ್ರಮ, ಇದು ಚಿಂತನೆ ನಡಿಬೇಕಾಗಿರುವಂಥ ಕಾರ್ಯಕ್ರಮ. ಏನು ತಪ್ಪು ಮಾಡಿದ್ವಿ ನಾವು 47ರಲ್ಲಿ, ಯಾವ ತಪ್ಪು ಆಯಿತು, ಇವತ್ತಿಗೂ ಆ ತಪ್ಪುಗಳು ಮುಂದುವರಿತಾ ಇದೆ. ಇದೆಲ್ಲವನ್ನೂ ಕೂಡ ಸನ್ಮಾನ್ಯ ಹೋವೆ ಶೇಷಾದ್ರಿಯವರು ದೇಶ ವಿಭಜನೆ ದುರಂತ ಕಥೆ ಅನ್ನೋ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಹಾಗಾಗಿ ಅಖಂಡ ಭಾರತ ಸಂಕಲ್ಪ ದಿನ ಅಂತಂದಾಗ ನಾನಾಗಲೇ ಹೇಳ್ದಂಗೆ ಇದರಲ್ಲಿ ಮೂರು ವಿಷಯಗಳು ಇದ್ದಾವೆ. ಮೊದಲನೇದು, ಅಖಂಡ ಅಂತ ಹೇಳಬೇಕಾದ್ರೆ ಖಂಡ ಆಗಿದೆಯಾ, ಯಾವುದ್ಯಾವುದು ಖಂಡ ಆಗಿದೆ, ಯಾವುದ್ಯಾವುದು ನಮ್ಮನ್ನು ಬಿಟ್ಟು ಹೋಗಿದೆ, ಅದರದೆಲ್ಲ ಮೊದಲು ನೆನಪು ಮಾಡ್ಕೋಬೇಕು. ಇಲ್ಲಾಂದರೆ ನಾವು ನಮ್ಮ ನಮ್ಮಲ್ಲೇ ಜಗಳ ಆಡ್ಕೊಂಡು ಕೂತಿರ್ತೀವಿ. ಎರಡನೇದಾಗಿ, ಈ ರೀತಿ ನಮ್ಮ ಭಾಗಗಳು ನಮ್ಮನ್ನು ಬಿಟ್ಟು ಹೋಗೋದಕ್ಕೆ ಕಾರಣ ಏನು? ಅದರಲ್ಲೂ ಮುಖ್ಯವಾಗಿ 47ನೇ ಇಸ್ವಿನಲ್ಲಿ ದೇಶ ವಿಭಜನೆ ಏನಾಯಿತು, ಅದಕ್ಕೆ ಏನು ಕಾರಣ? ಇದು ಎರಡನೇದು. ಇನ್ನು ಮೂರನೇದು, ಅಖಂಡ ಭಾರತದ ಸಂಕಲ್ಪ ಅಂತಂದರೆ ಕೇವಲ ಸಂಕಲ್ಪ ಮಾಡಿದ್ರೆ ಸಾಧ್ಯ ಆಗೋಲ್ಲ, ಅದಕ್ಕೇನಾದರೂ ನಾವು ಚಟುವಟಿಕೆ ಮಾಡಬೇಕಾಗತ್ತೆ. ಏನು ಮಾಡಬೇಕು? ಈ ಮೂರು ವಿಷಯಗಳನ್ನು ಇಟ್ಟುಕೊಂಡು ಇದರ ಬಗ್ಗೆ ಯೋಚನೆ ಮಾಡಿ. ಹಠ ಮಾಡ್ದ, ಮುಸ್ಲಿಂ ಇದ್ದವ್ರು ಗಲಾಟೆ ಮಾಡಿದ್ರು. ಏನು ಯಾರ ಅಪ್ಪನ ಮನೆ ಆಸ್ತಿ ರೀ ಇದು? ಯಾರೋ ಗಲಾಟೆ ಮಾಡಿದ್ರು, ಏನೋ ತಗೊಂಡು ಹೋಗ್ಬಿಟ್ರು. ನೋ, ಈ ದೇಶ ಆಸ್ತಿ ಅಲ್ಲ ಇದು, ಈ ದೇಶ ನಮ್ಮ ತಾಯಿ ಇದು. ವಂದೇ ಮಾತರಂ ಅಂತ ಹೇಳಿದ್ವಲ್ಲ, ಅದು ದೇಶದ ಬಗ್ಗೆ ತಾನೇ ಹೇಳಿದ್ದು. ಮಾತರಂ ಅಂದ್ರೆ ತಾಯಿ ತಾನೆ. 47ನೇ ಇಸ್ವಿನಲ್ಲಿ ದೇಶದ ವಿಭಜನೆ ಆದಾಗ ನಮಗೆ ಕೆಲವರು ಸಮಾಧಾನ ಮಾಡಿದ್ರು. ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ ಗಾಂಧೀಜಿಯವರು ಹೇಳ್ತಾ ಇದ್ರು. ಅಣ್ತಮ್ಮಂದ್ರು ಅಂತಂದ್ಮೇಲೆ ಅಣ್ತಮ್ಮಂದ್ರು ಆಸ್ತಿ ಹಂಚ್ಕೊಂಡಾಗ ನಾವು ದೇಶ ಹಂಚ್ಕೊಂಡಿದೀವಿ ಅಂತ ಕೆಲವರು ನಮಗೆ ಸಮಾಧಾನ ಮಾಡಿದ್ರು. ಅವ್ರದ್ದು ಬುದ್ಧಿ ಎಷ್ಟು ದಿವಾಳಿ ಆಗಿದೆ ಅಂದ್ರೆ, ಅಣ್ತಮ್ಮಂದ್ರು ಆಸ್ತಿ ಹಂಚ್ಕೋತಾರ ಹೊರತು ತಾಯಿನಲ್ಲ. ಈ ದೇಶವನ್ನ ನಾವು ಆಸ್ತಿ ಹಂಚ್ಕೊಂಡಂಗೆ ಅಣ್ತಮ್ಮಂದ್ರೆ ಹಂಚ್ಕೊಂಡ್ವಿ ಅಂತಂದ್ರೆ ನಿಮ್ ತಲೆನಲ್ಲಿ ಈ ದೇಶ ಅಂದ್ರೆ ಆಸ್ತಿ ಅಂತಿದೆಯೋ ತಾಯಿ ಅಂತಿದೆಯೋ?
ಆಸ್ತಿ ಅಂದ್ರೆ ನಾ ಮಾಲೀಕ, ನನ್ನ ಹಕ್ಕು, ನನ್ನ ಸುಖ. ತಾಯಿಯಿಂದಾಗ ನಮ್ಮ ಮಗು, ನನ್ನ ಕರ್ತವ್ಯ, ಆ ತಾಯಿ ಮಾಡೋ ಸೇವೆ, ಅಜಗಜಾಂತರ ವ್ಯತ್ಯಾಸ ಇದೆ. ಹಿಂದೂ ಜಾಗರಣ ವೇದಿಕೆ ಆಗಲಿ, RSS ಆಗಲಿ, 47ರ ಇಸ್ವಿಯ ನಂತರದಲ್ಲಿ ಈ ದೇಶಕ್ಕೆ ಬೇಕಾಗಿರುವಂತ ಒಂದು ಮುಖ್ಯವಾದಂತ ವಿಷಯ, ದೇಶದ ಕುರಿತಾಗಿ ನನ್ನ ಭಾವನೆಗಳೇನು, ಈ ದೇಶ ನನಗೇನು. ನಿಜ, ಪ್ರಜಾಪ್ರಭುತ್ವ ಒಳ್ಳೆಯ ಒಂದು ರಾಜಕೀಯ ವ್ಯವಸ್ಥೆ ಇಡೀ ಜಗತ್ತಿನಲ್ಲಿ. ಆದ್ರೆ ಪ್ರಜೆಗಳೇ ಪ್ರಭುಗಳು ಅಂತ ಹೇಳಿರೋದು ಪ್ರಜೆಗಳಿಗಲ್ಲ, ಆಡಳಿತ ಮಾಡುವಂತ ರಾಜಕಾರಣಿಗಳಿಗೆ. ಪ್ರಜೆಗಳು ಯಾವತ್ತಿಗೂ ನಮ್ಮನ್ನು ನಾವು ಪ್ರಭುಗಳು ಅಂತ ಅನ್ಕೋಬಾರದು. ಆ ತಾಯಿ ದೊಡ್ಡೋಳು, ನಾನು ಅವಳ ಮಗು, ಇದನ್ನ ರಾಷ್ಟ್ರೀಯತೆ ಅಂತ ಕರೀತಾರೆ. ಆದ್ರೆ ದೇಶದ ವಿಭಜನೆ ಮನೆ ಒಳಗಡೆಗೆ ಇದ್ದ ಮಾತ್ರಕ್ಕೆ ಮನೆ ಮಗ ಆಗಲ್ಲ. ಇದು ನಮ್ಮ ಮನೆಯಲ್ಲಿ ನಮಗೆ ಅರ್ಥ ಆಗತ್ತೆ. ಒಬ್ಬ ರಾಜನ ಅರಮನೆಯಲ್ಲಿ ಒಬ್ಬ ರಾಜಕುಮಾರ ಇರ್ತಾನೆ, 1,000 ಜನ ಸೇವಕರು ಇರ್ತಾರೆ. ರಾಜ ಸತ್ತ ಮೇಲೆ 1,001 ಜನಗಳಲ್ಲಿ ಯಾರಿಗೆ ಪಟ್ಟ ಕಟ್ಟಬೇಕು ಅಂತ ಮಂತ್ರಿಗಳಿಗೇನಾದ್ರೂ ಕನ್ಫ್ಯೂಷನ್ ಇದೆಯೇನ್ರಿ? ಅರೆ, ಅವರು 1,000 ಜನ ಇದ್ರೇನ್ರಿ, ಅರಮನೆ ಒಳಗಡೆನೆ ಇರ್ಬೋದು, ರಾಜಕುಮಾರನಿಗಿಂತ ಮುಂಚಿನಿಂದಾನೂ ಅರಮನೆ ಒಳಗಡೆನೆ ಇರ್ಬೋದು, ಆದ್ರೆ ಅವರೆಲ್ಲರೂ ಸೇವಕರು, ಇವನು ಮಗ ಇವನು. ಜಮೀನ್ದಾರನ ಮನೆಯಲ್ಲಿ 60 ವರ್ಷದಿಂದ ಆಳ್ತನ ಮಾಡ್ತಾ ಇರುವಂತ ಆಳಿದ. ಜಮೀನ್ದಾರನಿಗೆ 6 ತಿಂಗಳ ಹಿಂದೆ ಹುಟ್ಟಿದಂತ ಕೂಸಿದೆ. ಏನೋ ಅಕಸ್ಮಾತ್ ಜಮೀನ್ದಾರ ಏನೋ ಕಾರಣಕ್ಕೆ ಸತ್ತು ಹೋದ್ರೆ ಆ ಮನೆತನದ ಆಸ್ತಿ ಪಾಸ್ತಿ ಎಲ್ಲ 6 ತಿಂಗಳ ಹಿಂದೆ ಹುಟ್ಟಿದಂತ ಜಮೀನ್ದಾರನ ಕೂಸಿಗೆ ಬರುತ್ತೋ, 60 ವರ್ಷದಿಂದ ಆ ಮನೆ ಒಳಗಡೆ ಇರುವಂತ ಆಳಕ್ ಬರುತ್ತೋ? ಊರಿನ ಜನಕ್ಕೂ ಗೊತ್ತು, ಕೋರ್ಟು ಕಚೇರಿ ಗೊತ್ತು, 60 ವರ್ಷದಿಂದ ಇದ್ರೇನ್ರಿ ಅವನ್ ಮನೆ ಆಳು, ಇವನ್ ಮನೆ ಮಗ. ದೇಶದ ವಿಷಯದಲ್ಲಿ ಈ ಒಂದು ವಿಚಾರವನ್ನ ಇಟ್ಕೊಂಡಾಗ ನಾವು ಸರಿಯಾದ ತೀರ್ಮಾನವನ್ನ 20ನೇ ಶತಮಾನದಲ್ಲಿ ತಗೊಳ್ಳಿಲ್ಲ. ಈ ದೇಶದಲ್ಲಿ ಇರೋರೆಲ್ಲರೂ ಈ ದೇಶದ ರಾಷ್ಟ್ರೀಯರು ಅನ್ನೋಂತ ಇಂಗ್ಲಿಷ್ನವ್ರ ಕುತಂತ್ರಕ್ಕೆ ನಾವು ಬಲಿಯಾದ್ವಿ. ಅದರ ಪರಿಣಾಮ ದೇಶದ ವಿಭಜನೆ ಆಯಿತು. ದೇಶದ ಒಳಗಡೆ ಇರೋರೆಲ್ಲ ರಾಷ್ಟ್ರೀಯರಲ್ಲ, ದೇಶದ ಮಕ್ಕಳಲ್ಲ. ಪ್ರಜೆಗಳಿರ್ಬೋದು, ನಾಗರಿಕರಿರ್ಬೋದು, ಸಿಟಿಸನ್ಸ್ ಇರ್ಬೋದು. ಸಿಟಿಸನ್ಸ್ ಎಲ್ಲರೂ ಕೂಡ ಮಕ್ಕಳಾಗಲ್ಲ. ಹಾಗಾದ್ರೆ ಮನೆ ಮಗರಿಗೂ ಮನೆ ಆಳಿಗೂ ವ್ಯತ್ಯಾಸ ಏನು? ಮನೆ ಮಗ ಮನೆ ದೇವರನ್ನ ನನ್ ದೇವರು ಅಂತ ಅನ್ಕೊಳ್ತಾನೆ, ಮನೆಯ ಪೂರ್ವಜರಿಗೆ ಪಿತೃಪಕ್ಷದಲ್ಲಿ ಎಡೆ ಇಡ್ತಾನೆ, ಮನೆ ತಾಯಿ ನನ್ ತಾಯಿ ಅಂತ ಅನ್ಕೊಳ್ತಾನೆ, ಮನೆಯ ಕಷ್ಟ ಸುಖ ನನ್ ಸುಖ ನನ್ ಕಷ್ಟ ಸುಖ ಅಂತ ಅನ್ಕೊಳ್ತಾನೆ, ಮನೆಯ ಶತ್ರು ಮಿತ್ರರು ನನ್ನ ಶತ್ರು ಮಿತ್ರರು ಅಂತ ಅನ್ಕೊಳ್ತಾನೆ, ಮನೆಯ ಸಂಸ್ಕೃತಿ ನನ್ನ ಪದ್ಧತಿ ಅಂತ ಅನ್ಕೊಳ್ತಾನೆ. ದೇಶದ ಬಗ್ಗೆನೂ ಈ ರೀತಿ ಯಾರು ಯೋಚನೆ ಮಾಡ್ತಾರೋ ಅವ್ರು ಯಾವ ದೇವರನ್ನ ಬೇಕಾದ್ರೂ ಪೂಜೆ ಮಾಡ್ಲಿ. ಅವ್ರು ರಾಮನ್ನೇ ಪೂಜೆ ಮಾಡ್ಲಿ, ಶಿವನ್ನೇ ಪೂಜೆ ಮಾಡ್ಲಿ, ಅಲ್ಲಾನ್ನೇ ಪೂಜೆ ಮಾಡ್ಲಿ, ಗಾಡನ್ನೇ ಪೂಜೆ ಮಾಡ್ಲಿ. ದೇವ್ರ ಪೂಜೆ ಮಾಡೋ ವಿಷಯದಲ್ಲಿ ಹಿಂದುತ್ವದಲ್ಲಿ ಹಠಮಾರಿತನ ಇಲ್ಲ. ಆದರೆ ದೇಶ ಅನ್ನೋ ವಿಷಯ ಬಂದಾಗ ನೀನು ಈ ದೇಶದ ರಾಷ್ಟ್ರೀಯ ಆಗ್ಬೇಕಾದ್ರೆ ಈ ದೇಶದ ದೇವರುಗಳನ್ನು ಒಪ್ಕೋಬೇಕು, ಈ ದೇಶದ ಪೂರ್ವಜರನ್ನು ಒಪ್ಕೋಬೇಕು, ಈ ದೇಶ ತಾಯಿ ಅನ್ನೋದನ್ನ ಒಪ್ಕೋಬೇಕು, ಈ ದೇಶದ ಸಂಸ್ಕೃತಿ ನಮ್ದು ಅನ್ನೋದನ್ನ ಒಪ್ಕೋಬೇಕು. ಇದನ್ನ ನಾವು ಸಾಂಸ್ಕೃತಿಕ ರಾಷ್ಟ್ರೀಯತೆ ಅಂತ ಹೇಳ್ತೀವಿ. ಇದನ್ನ ಬಿಟ್ಬಿಟ್ಟು ಇಂಗ್ಲಿಷ್ನವರು ಹಾಕಿದಂತಹ ಕುತಂತ್ರಕ್ಕೆ ನಮ್ಮ ಕಾಂಗ್ರೆಸ್ ಲೀಡರ್ಸ್ ಬಲಿಯಾದ್ರು. ಅವರು ಪ್ರಾದೇಶಿಕ ರಾಷ್ಟ್ರೀಯತೆ ಅನ್ನೋದಕ್ಕೆ ಬಲಿಯಾಗಿದ್ರ ಪರಿಣಾಮ ದೇಶದ ವಿಭಜನೆ ಆಯಿತು. ಮುಂದೇನೂ ಕೂಡ ಈ ರೀತಿಯ ವಿಭಜನೆಗಳಾಗಬಾರದು ಅಂತ ಆದ್ರೆ ಈ ಸಂಸ್ಕೃತಿ ಅನ್ನೋದೇನಿದೆ ಇದನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರೆ ಮಾತ್ರ ದೇಶ ಒಂದಾಗಿ ಉಳಿಯುತ್ತೆ. ಇಲ್ಲ ಅಂದ್ರೆ ಜಾತಿ, ಮತ, ಪಂಥ, ಪಕ್ಷಗಳ ಹೆಸರಿನಲ್ಲಿ ಮತ್ತೆ ಮತ್ತೆ ವಿಭಜನೆ ಆಗೋದ್ರಲ್ಲಿ ಯಾವ ಡೌಟು ಇಲ್ಲ. ಇದರಲ್ಲಿ ಸರ್ಕಾರದ್ದು ಪಾತ್ರ ಇದೆ, ಸಾಮಾನ್ಯ ಜನಗಳದ್ದು ಪಾತ್ರ ಇದೆ. ಸರ್ಕಾರ ಏನೇನ್ ಮಾಡಬೇಕು ಅನ್ನೋದೊಂದು ದೊಡ್ಡ ವಿಷಯ ಇದೆ. ನಮ್ಮ ಸರ್ಕಾರಗಳು ಯಾವುದೇ ಸರ್ಕಾರ ಬಂದಾಗಲೂ ಕೂಡ ಅದಕ್ಕೆಲ್ಲ ಪ್ರಯತ್ನ ಮಾಡ್ತಾನೂ ಇದ್ದಾವೆ. 1975ನೇ ಇಸ್ವಿ. ಆದ್ರೆ ಒಂದು ಗೊತ್ತಿರ್ಬೇಕು ನಮಗೆ, ಯಾವುದೂ ಆಗಲ್ಲ ಅನ್ನುವಂಥದ್ದಿಲ್ಲ. ನಾವು ಮಾಡಿದ್ರೆ ಆಗತ್ತೆ. ಅನೇಕರು ಪ್ರಶ್ನೆ ಕೇಳ್ತಾರೆ, ಆಗತ್ತೆ ಏನ್ರಿ ಅಂತ. ಜಗತ್ನಲ್ಲಿ ಬೇಕಾದಷ್ಟು ಈ ರೀತಿ ಆಗಿದೆ. ಒಂದಿದ್ದಿದ್ದು ಎರಡಾಗಿದೆ, ಎರಡಿದ್ದಿದ್ದು ಒಂದಾಗಿದೆ. ಯುಗೋಸ್ಲಾವಿಯಾ 10 ಆಯ್ತು, ಜರ್ಮನಿ ಒಂದಾಯ್ತು. ಹಾಗಾಗಿ ನಮ್ದು ಹಾಗೆ ಆಗತ್ತೆ. 1975ನೇ ಇಸ್ವಿವರೆಗೂ ಕೂಡ ಸಿಕ್ಕಿಂ ಬೇರೆ ದೇಶ ಆಗಿತ್ತು. ಆದ್ರೆ ಇಂದಿರಾ ಗಾಂಧಿಯವರ ಪ್ರಯತ್ನದಿಂದಾಗಿ ಸಿಕ್ಕಿಂ ನಮ್ದೇ ಭಾಗ ಆಗೋಗಿದೆ, 25ನೇ ರಾಜ್ಯ ಆಯ್ತು. ನಮ್ ದೇಶದ್ದೇ ಉದಾಹರಣೆ ಇದೆ. ಈಗ ಬಲೂಚಿಸ್ತಾನದಲ್ಲಿರೋರು ನಮಗ್ ಪಾಕಿಸ್ತಾನ ಬೇಡ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. POK ನಮ್ದೇ ಅಂತ 1994ನೇ ಇಸ್ವಿನಲ್ಲಿ ಪಾರ್ಲಿಮೆಂಟ್ ಅಲ್ಲೇ ಡಿಸಿಷನ್ ಆಗೋಗಿದೆ. ಸೊ ಹಾಗಾಗಿ ಸರ್ಕಾರದಿಂದ ಏನೇನಾಗ್ಬೇಕೋ ಸರ್ಕಾರ ಆ ಪ್ರಯತ್ನಗಳನ್ನೆಲ್ಲ ಮಾಡ್ಲಿ. ಆದ್ರೆ ಸಾರ್ವಜನಿಕರಾಗಿ ನಾವು ಮಾಡ್ಬೇಕಾಗಿರೋದು ಒಂದೇ ಒಂದು ಕೆಲಸವನ್ನ ಹೇಳಿ ನಾನು ಭಾಷಣ ಮುಗಿಸ್ತೀನಿ. ಪಾಕಿಸ್ತಾನದಲ್ಲಿ, ಬಾಂಗ್ಲಾದಲ್ಲಿ, ಅಫ್ಘಾನಿಸ್ತಾನದಲ್ಲಿ, ನೇಪಾಳದಲ್ಲಿ, ಶ್ರೀಲಂಕಾದಲ್ಲಿ, ಅಲ್ಲಿ ಎಲ್ಲೆಲ್ಲೆಲ್ಲಿ ನಮ್ಮ ಹಿಂದೂ ತೀರ್ಥಕ್ಷೇತ್ರಗಳಿದಾವೆ ಅಲ್ಲಿಗೆ ನಾವು ಇಯರ್ಲಿ ಟೂರ್ ಪ್ಲಾನ್ ನಲ್ಲಿ ಆ ಜಾಗಗಳ ಹೆಸರು ಹಾಕೋಬೇಕು. ಆದ್ರೆ ಇವತ್ತು ನಾವು ಶ್ರೀಲಂಕಾ ಹೋಗ್ತಾ ಇದ್ದೀವಿ, ಟಿಬೆಟ್ಗೆ ಹೋಗ್ತಾ ಇದ್ದೀವಿ, ಆದರೆ ಬರ್ಮಾಗೂ ಹೋಗ್ತೀವಿ, ಆದ್ರೆ ಬಾಂಗ್ಲಾದೇಶಕ್ಕೆ ನಾವು ತೀರ್ಥಯಾತ್ರೆ ಹೋಗ್ತಾ ಇಲ್ಲ. ಢಕ್ಕೇಶ್ವರಿಗೆ ಹೋಗೋದು ನಮ್ಮ ವಾರ್ಷಿಕ ತೀರ್ಥಯಾತ್ರೆನಲ್ಲಿ ಆಗ್ಬೇಕು, ಅದೊಂದು ಪ್ಲಾನ್ ಆಗ್ಬೇಕು. ಮುಲ್ತಾನ್ಗೆ ಹೋಗ್ಬೇಕು ನಾವು ವರ್ಷಕ್ಕೊಂದ್ಸಲಿ ಆದ್ರೂ ಬಾಗಲಕೋಟೆಯಿಂದ. ಗಾಂಧಾರದಲ್ಲಿ, ಅಫ್ಘಾನಿಸ್ತಾನದಲ್ಲಿ ಬಾಮಿಯಾನ್ ಅಂತ ಇದೆ, 150 ಅಡಿ ಎತ್ತರದ ಬುದ್ಧನ ಮೂರ್ತಿ, ಅದನ್ನ ನೋಡಕ್ ಹೋಗ್ಬೇಕು. ಒಡೆದು ಹಾಕ್ಬಿಟ್ಟಿದ್ದಾರೆ, ಆದ್ರೂ ಪರವಾಗಿಲ್ಲ, ಬಾಮಿಯಾನ್ಗೆ ನಾವು ಹೋಗ್ಬೇಕು. ಇನ್ನು ಒಳಗಡೆ ಜಾತಿ, ಭಾಷೆ ಇತ್ಯಾದಿಗಳ ಹೆಸರಿನಲ್ಲಿ ಜಗಳ ಆಡೋದನ್ನ ಕಮ್ಮಿ ಮಾಡಬೇಕು. ಆ ವಿಷಯದಲ್ಲಿ ಕೆಲವರು ಜಗಳ ಹಚ್ಚುತ್ತಾ ಇರ್ತಾರೆ. ಒಳಗಡೆ ಒಡಕು ಕಮ್ಮಿ ಮಾಡಬೇಕು. ಅಖಂಡ ಭಾರತದ ಪ್ರದೇಶಗಳಲ್ಲಿರುವಂತ ಸ್ಥಳಗಳಿಗೆ ತೀರ್ಥಯಾತ್ರೆ ಹೋಗೋದಿಕ್ಕೆ ನಾವು ಪ್ರಾರಂಭ ಮಾಡಬೇಕು. ಆವಾಗ ನಿಧಾನಕ್ಕೆ ಜನಸಾಮಾನ್ಯರ ಮನಸ್ಸಿನಲ್ಲಿ ಅಖಂಡತೆಯ ಕಲ್ಪನೆ ಬರುತ್ತೆ. ಸರ್ಕಾರವು ಆವಾಗ ಅದಕ್ಕೆ ಪೂರಕವಾಗಿ ಕೆಲಸಗಳನ್ನ ಮಾಡೋದ್ರಿಂದ ಅಖಂಡ ಭಾರತ ಆಗೋದೇನು ದೊಡ್ಡ ಕಷ್ಟದ ವಿಷಯ ಏನು ಇಲ್ಲ. ಸೊ ಇದು ಮೂರನೇ ವಿಷಯ. ಸೊ ಹೀಗೆ ಅಖಂಡ ಅಂದಾಗ ಖಂಡ ಆಗಿರುವಂಥ ಭಾಗಗಳು. 47ರ ವಿಭಜನೆಗೆ ಪ್ರಾದೇಶಿಕ ರಾಷ್ಟ್ರೀಯತೆ ಅನ್ನೋದೇ ಮೂಲ ಕಾರಣ. ಮೂರನೇದು, ಅಖಂಡ ಭಾರತದಲ್ಲಿ ನಾವು ಓಡಾಡೋದಕ್ಕೆ ಪ್ರಾರಂಭ ಮಾಡಬೇಕು. ಈ ಮೂರು ಸಂಗತಿಗಳನ್ನು ಈ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಂಡು ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ.
ಮುಂದ್ಗಡೆ ಹಾಕಿರ್ತಕ್ಕಂಥ ಆಸನದ ಕಡೆ ಬಂದು ಕೂತ್ಕೋಬೇಕು.